ಮಳೆ ಬಂದ ಕಾರಣಕ್ಕಾಗಿ ನಮ್ಮ ಸಿಂಟೆಕ್ಸ್ ಹಿಂಗ್ ಎದ್ಬಿಟ್ಟದ್ ನೋಡ್ರಿ. ನಮ್ಮ ಆಕಾಶ್ ಅವರು ನಿನ್ನಿನಿಂದ ಇವತ್ತು ಸತತವಾಗಿ ಕೆಲಸ ಮಾಡ್ಲಾತ. ಒಂದ್ ಎಂಟ್ ತಾಸ್ಲೆ ಬರೇ ತೆಗ್ಗೆ ಅಡ್ಲೆ ಆತಾರ ನೋಡೋಮು. ಆಕಾಶ್ ಅವರ ನೋಡ್ರಿ ಇಲ್ಲಿ ಏನ್ ನಡ್ದದ ಕೆಲ್ಸ.
ಫುಲ್ ಹೈರಾಣ ಅದ್ ನೋಡ್ರಿ ಎಲ್ಲಾ. ನಮ್ದೆಲ್ಲಾ ಹಿಂಗ್ ಬಂದೈತ್ ನೋಡ್ರಿಪ್ಪ, ಏನ್ ಮಾಡಮ್ ಹೇಳ್ರಿ.
ಹಿಂಗಾರಿ ಇದೆಲ್ಲ ಸಿಂಟೆಕ್ಸ್ ಮಳಿ ಬಂದು ಹಿಂಗೆಲ್ಲ ಆಗ್ಬಿಟ್ಟದ. ಇಲ್ಲೆಲ್ಲ ಈ ಪ್ಲೇಸ್ ನೋಡ್ರಿ ಹಿಂಗಾಗ್ಯದ. ಏನ್ ಎರಡ್ ದಿನ ಆಯ್ತು ಒಂದ್ ತೆಗೆದ ತೆಗೆದ್ ನಡದ. ಆಕಾಶ ಒಬ್ಬನೇ ಪಾಪ ಹೈರಾಣ ಆಲೆ ಆತನ. ದುಡಿಯೋದ್ ಏನ್ ಅನ್ನೋದು ಅವ ಹೇಳ್ಕೊಡ್ಲೆ ಆತನ ಎಲ್ಲರಿಗೆ. ಏನಪ್ಪಾ ಇದು ನೋಡಿದ್ರ. ಆಕಾಶ್ ಅವರ, ಇವತ್ತ ಮುಗಿತದ ಏನ್ರಿ ಇದು ಕೆಲ್ಸ?
ಏ, ಹೇಳಾಕೇನ್ ಬರಲ್ರಿ, ಕೆಲ್ಸ ಎಲ್ಲಾ ಬಾಳ ಐತ್ರಿ ಇದು ರೀ.
ಹೌದು, ಏನ್ ಹಿಂಗಂದ್ರ ಮಳೆ ಬಂದಾಗ ಇಷ್ಟ ಹೈರಾಣ ಐತ್ ಅಂದಂಗ ಐತ್ ನಿಮ್ ಬಲ್ಲಿ.
ಕಂಡಪ್ಟೆ ಹೈರಾಣ ಐತ್ರಿ ನಮ್ ಬತ್ಯಾಗ್ರಿ.
ಆ ಈ ಕಡೆ ಗಾಡಿ ತೊಳಿಬೇಕು, ಈ ಕಡೆ ಸ- ಇದು ರಿಪೇರಿ ಮಾಡ್ಬೇಕು, ಎಲ್ಲಾ ಕಲ್ತಿರಲ್ ನೀವು ಕೆಲ್ಸ.
ಎಲ್ಲಾರು ಮಾಡ್ಬೇಕ್ರಿ. ಎಲ್ಲಾರು ಮಾಡ್ಬೇಕ್ರಿ, ಒಂದೇ ಮಾಡ್ಬಾರ್ದ್ರಿ.
ಏ, ಹಂಗಂದ್ರೆ ಏನ್ ಭಾರಿ ಬಿಡ್ರಿ ನೀವು, ಗ್ರೇಟ್ ಆಕಾಶ.
ಹಾ ರೀ.
ಗ್ರೇಟ್ ಅದಿರಿ ತೋರಿ.
Thank you ರೀ.
ಮುಂಜಾನಿಂದ ಆಕಾಶ್ ನೀರ್ ತೆಗ್ದೆ ತೆಗಿಲಾತನ, ಮತ್ ನೀರ್ ಬರ್ಲಾತಾವ, ಮತ್ ತೆಗಿತಾನ, ಮತ್ ಬರ್ತಾವ. ಏನಿದು ತಿಳಿಲೇ ಆಗ್ತಿಲ್ಲ. ಯಾವಾಗ್ನಿಂದ ಚಲೋ ನಾಲ್ಕ್ ತಾಸ ಐತಿ ಕೆಲ್ಸ ಮಾಡ್ಲಾಕತ್ತು, ವಿಡಿಯೋ ಮಾಡ್ಲಾಕ ಟೈಮ್ ಸಿಗ್ತಾ ಸಿಗ್ಲಾಕತ್ತಿಲ್ಲ. ನೋಡೋಣ, ಇದು ಕೆಲಸ ಕಂಪ್ಲೀಟ್ ಆಗಾನ ಇನ್ನೊಂದು ವಿಡಿಯೋದಾಗ ನಾವು ನಿಮಗ್ ತೋರಿಸ್ತೀವಿ ಏನ್ ಕೆಲಸ ಮಾಡಿವ್ ಅಂತ ಹೇಳಿ. ಆ ವಿಡಿಯೋಗಾಗಿ ಎಲ್ಲರೂ ವೇಟ್ ಮಾಡ್ರಿ. Thanks and bye.